Guys, welcome to the Kannadathi vlog. ಇವತ್ತಿನ ವ್ಲಾಗಲ್ಲಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ಆಲ್ಮೋಸ್ಟು ಈ ಫೀಮೇಲ್ಸ್ ಗರ್ಲ್ಸ್ ಎಲ್ಲ ವರ್ಕ್ ಫ್ರಮ್ ಹೋಮ್ ಹುಡುಕ್ತಾ ಇರ್ತಾರೆ ಗೈಸ್. ಆ ವರ್ಕ್ ಫ್ರಮ್ ಹೋಮಲ್ಲಿ ನಾನು ಮೋಸ ಹೋಗಿರೋವಂಥ ಘಟನೆಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಗೈಸ್. ಏನಂತಂದರೆ, ಈ ವರ್ಕ್ ಫ್ರಮ್ ಹೋಮು ಪ್ಯಾಕೆಟಿಂಗ್ ಜಾಬ್ಸ್ನ ಕೊಡ್ತೀವಿ ಅಂತ ಅಂದ್ಬಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆ ನಾನು ಕೂಡ ಮೆಸೇಜ್ ಮಾಡಿದ್ದೆ ಗೈಸ್. ಮೆಸೇಜ್ ಮಾಡಿದಾಗ ಅವ್ರು ನನಗೆ ಫಸ್ಟ್ ಫಸ್ಟು ಕಂಪ್ನಿ ಡೀಟೇಲ್ಸ್ ಎಲ್ಲ ಕೊಟ್ಟರು ಫ್ರೆಂಡ್ಸ್. ಸೊ ನಾನು ಅದನ್ನು ನಂಬಿಕೊಂಡು ಹಾಗಿದ್ರೆ ಅಮೌಂಟ್ ಬರುತ್ತೆ ಅನ್ನೋ ನೆಸೆಸರಿಯಿಂದ ಫಸ್ಟಿಗೆ ತೌಸಂಡ್ ಫೈವ್ ಹಂಡ್ರೆಡ್ನ ನೀವು ಪೇ ಮಾಡಿದ್ರೆ ನಾವು ನಿಮಗೆ I D card ಕೊಡ್ತೀವಿ ಮೇಡಮ್, ಅದಾದಮೇಲೆ ನಾವು ಪ್ಯಾಕೆಟಿಂಗಿಗೆ ನಿಮ್ಮ ಮನೆ ಹತ್ರ ಎಲ್ಲ ಕಳಿಸ್ತೀವಿ ಅಂತ ಹೇಳಿದರು. ಸೊ ನಾನು ತೌಸಂಡ್ ಫೈವ್ ಹಂಡ್ರೆಡ್ನ ಅಮೌಂಟ್ನ ಪೇ ಮಾಡಿದೆ. ಪೇ ಮಾಡಿದ್ಮೇಲೆ ಮತ್ತೆ ಇನ್ನೂ ತೌಸಂಡ್ ಫೈವ್ ಹಂಡ್ರೆಡ್ ಕೇಳಿದ್ರು. ಅದು ಏನಕ್ಕೆ ಅಂದರೆ, ನಮ್ಗೆ ಡೆಲಿವರಿ ಕಳಿಸ್ತೀವಲ್ಲ ಮೇಡಮ್, ಅದಕ್ಕೋಸ್ಕರ ಚಾರ್ಜಸ್ ಇರುತ್ತೆ, ಅದೆಲ್ಲ ನಿಮಗೆ ನೀವು ವರ್ಕ್ ಮಾಡಿದ್ಮೇಲೆ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ರು ಗೈಸ್. ಅದಾದಮೇಲೆ ನಾನು ಅವರಿಗೆ ತುಂಬ ಸಲ ಕಾಲ್ ಟ್ರೈ ಮಾಡಿದೆ. ಕಾಲ್ ಟ್ರೈ ಮಾಡಿದಾಗ ಅವ್ರದ್ದು ವಾಟ್ಸಪ್ ನಂಬರ್ ಅಷ್ಟೇ ಯೂಸ್ ಇದ್ದಿದ್ದು. ಕಾಲ್ ಮಾಡಿದ್ರೆ ಕಾಲ್ ಅವ್ರಿಗೆ ಹೋಗ್ತಿರ್ಲಿಲ್ಲ. Currency incoming call not available ಅಂತ ಬರ್ತಾಯಿತ್ತು. ಸೊ ನಿಮ್ಗೆ ಏನು ಹೇಳೋದು ಅಂದರೆ, ಈ ಪ್ಯಾಕಿಂಗ್ ಜಾಬ್ಸು ಮತ್ತು ಇನ್ನೂ ಹಲವಾರು ಥರ ಇನ್ವೆಸ್ಟ್ ಮಾಡಿ, ಅಷ್ಟು ಇನ್ವೆಸ್ಟ್ ಮಾಡಿ, ಇಷ್ಟು ಇನ್ವೆಸ್ಟ್ ಮಾಡಿ, ಡಬಲ್ ಆಗುತ್ತೆ, ಹಾಗೆ ಹೀಗೆ ಅಂತ ಎಲ್ಲ ಅಂತಿರ್ತಾರೆ. ನಾನು ಇದೇ ಥರ ಆಗಿ ಫಿಫ್ಟೀನ್ ತೌಸಂಡ್ ಅಮೌಂಟನ್ನು ಕಳ್ಕೊಂಡಿದ್ದೀನಿ. ಪ್ಲೀಸ್ ಯಾರೂ ಈ ಥರ ಅದಕ್ಕೆಲ್ಲ ಕೈ ಹಾಕೋದಕ್ಕೆಲ್ಲ ಹೋಗಬೇಡಿ. ನೀವು ವರ್ಕ್ ಮಾಡಲೇಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಏನಿರುತ್ತೆ, ಪ್ರಾಬಬ್ಲಿ ನೀವು ಬೆಂಗಳೂರಲ್ಲಿದ್ದೀರ ಅಂದರೆ ನಿಮ್ಮ ಸಿಟಿ ಕಡೆ ಏನಿರುತ್ತೆ, ಏನಿಲ್ಲ ಒಂದು ಅಂಗಡಿ, ಚಿಕ್ಕದಾಗಿ ಅಂಗಡಿ, ಟೀ ಅಂಗಡಿ ಅಥವಾ ಏನಾದರೂ ಹೂ ಮಾರೋದು, ಈ ಥರ ತುಂಬಾ ತರಕಾರಿ ಮಾರೋದು, ತುಂಬಾ ಐಡಿಯಾಸ್ ಇರುತ್ತೆ, ಓಕೆನಾ? ನಿಮ್ಮ ಏರಿಯಾದಲ್ಲಿ ಏನಿಲ್ಲ ಅದನ್ನು ಮಾಡಿ ಗೈಸ್. ಹಳ್ಳಿ ಕಡೆ ಇದ್ದರೆ ಒಂದು ಕಿರಣಿ ಅಂಗಡಿ ಇಟ್ಕೊಂಡ್ರೇ ತುಂಬ ಲಾಭ ಆಗುತ್ತೆ ಗೈಸ್. ಅದನ್ನು ಬಿಟ್ಟು ಅಷ್ಟಾಗುತ್ತೆ ಇಷ್ಟಾಗುತ್ತೆ ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ನೀವು ಅದಕ್ಕೆಲ್ಲ ಅಮೌಂಟ್ನೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಇನ್ವೆಸ್ಟ್ ಮಾಡಿ ಅದರಲ್ಲಿ ತುಂಬಾ ಲಾಸ್ ಆಗಿದ್ದೀನಿ. ಸೊ ಅದೆಲ್ಲ ಫೇಕ್ ಇರುತ್ತೆ, ಟ್ರಸ್ಟಬಲ್ ಅಲ್ಲ, ಓಕೆನಾ? ಆದರೆ ಇನ್ವೆಸ್ಟ್ ಮಾಡಬೇಕು ಅಂದರೆ ನಾನು ನಿಮಗೆ ಟೂ ಪ್ಲಾಟ್ಫಾರಮ್ ಇದೆ, ಅದರಲ್ಲಿ ಹೇಗೆ ಇನ್ವೆಸ್ಟ್ ಮಾಡಬೇಕು ಮತ್ತು ಅದರಲ್ಲಿ ಹೇಗೆ ವರ್ಕ್ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ಫುಲ್ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ. ಬಟ್ ಅದನ್ನು ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಬೇಕು ಗೈಸ್. ಇನ್ವೆಸ್ಟ್ ಮಾಡಿ ಅದರಲ್ಲಿ ನಾವು ಕೆಲಸ ಮಾಡಬೇಕು ಅನ್ನೋದು ಮಾತ್ರ ಇರೋದು. ಕೆಲಸ ಮಾಡಿದ್ರೆ ಅಮೌಂಟ್ ಬರುತ್ತೆ, ಇಲ್ಲ ಅಂದರೆ ಇಲ್ಲ ಗೈಸ್. ಬಟ್ ಇನ್ವೆಸ್ಟ್ ಮಾಡಿ ಕೆಲಸ ಮಾಡೋದು ತುಂಬಾ ಕಷ್ಟ. ಏನೂ ಇಲ್ದೇ ನಾವು ಇನ್ವೆಸ್ಟ್ ಅಂದರೆ ಇದು ಯಾವುದೋ ಒಂದು ಆ್ಯಪಿಗೆ ಇನ್ವೆಸ್ಟ್ ಮಾಡೋದು, ನಾವು ಲೈಫ್ ಟೈಮ್ ಅರ್ನ್ ಮಾಡ್ಕೋಬೇಕು ಅಂದರೆ ನಾವೇ ಒಂದು ಸ್ವಂತವಾಗಿ ಅಂಗಡಿ ಹಾಕ್ಕೊಂಡ್ರೆ ನಮಗೆ ನಿಜವಾಗ್ಲೂ ತುಂಬ ಬೆನಿಫಿಟ್ಸ್ ಇದೆ. ಈಗ ಒಂದು ಕಿರಣಿ ಅಂಗಡಿ ಹಾಕ್ಕೊಂಡ್ವಿ ಅಂದರೆ ಪ್ರಾಬಬ್ಲಿ ನೀವು ಒಂದು ಹತ್ತು ಸಾವಿರ ಅದಕ್ಕೆ ಇನ್ವೆಸ್ಟ್ ಮಾಡಿರ್ತೀರ. ತಿಂಗಳಲ್ಲಿ ಒಂದು ಹತ್ತು ಸಾವಿರ ನೀವು ತಂದಿರೋ ಐಟಮ್ಸ್ ಎಲ್ಲ ಸೇಲಾಗಿ ನಿಮಗೆ ಇನ್ನೂ ಹೆಚ್ಚಿನ ಪ್ರಾಫಿಟ್ ಬರುತ್ತೆ ಅಲ್ವಾ? ಸೊ ಹಾಗಾಗಿ ಇಂಥದಕ್ಕೆಲ್ಲ ಯಾವುದೋ ಆ್ಯಪಿಗೆ ಇನ್ವೆಸ್ಟ್ ಮಾಡೋದು, ಯಾವುದೋ ಒಂದು ವೆಬ್ಸೈಟಿಗೆ ಇನ್ವೆಸ್ಟ್ ಮಾಡೋದು, ಇದೆಲ್ಲ ಬಿಟ್ಟು ನಿಮಗೆ ಮುಂದೆ ಯೂಸ್ ಆಗುವಂಥ ಯಾವುದಕ್ಕಾದ್ರೂ ಇನ್ವೆಸ್ಟ್ ಮಾಡಿಕೊಂಡ್ರೆ ನಿಮ್ಮದು ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಬಂದಿದ್ದರಲ್ಲಿ ಹದಿನೈದು ಸಾವಿರ ಲಾಸ್ ಮಾಡ್ಕೊಂಡಿದ್ದೀನಿ ಇದೇ ಥರ ನಿಮ್ಮ ಥರ ನಂಬಿ ನಂಬಿ ನಂಬಿ. ಈ ಆಲ್ಮೋಸ್ಟ್ ಇದರಲ್ಲಿ ಬಾಯ್ಸ್ಗಿಂತ ಗರ್ಲ್ಸೇ ಜಾಸ್ತಿ ಅಟೆಂಡ್ ಮಾಡೋದು. ಹಾಗಾಗಿ ಇದನ್ನೆಲ್ಲ ನಾನು ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ. ಪ್ಲೀಸ್ ಯಾರು ದಯವಿಟ್ಟು ವರ್ಕ್ ಫ್ರಮ್ ಹೋಮ್ ಅಂದ ತಕ್ಷಣ ಅವ್ರ ನಂಬರ್ ಸೇವ್ ಮಾಡಿಕೊಂಡು ಅವ್ರಿಗೆ ಮೆಸೇಜ್ ಮಾಡೋಕ್ಕಿಂತ ಮುಂಚೆ ಅದು ಯಾವ ಥರ ಅಂತ ಅಲ್ಲೇ ಅಲ್ಲೇ ಕ್ಲಿಯರ್ ಮಾಡ್ಕೊಂಬಿಡಿ. ಇದು ಯಾವ ಥರ ವರ್ಕ್ ಅವ್ರು ಹೇಳೋದ್ರಲ್ಲೇ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಓಕೆನಾ? ಇದು ಫೇಕ್ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆಲ್ಮೋಸ್ಟು ಇದು ಇ ಸಿ ಟ್ವೆಂಟಿ ಫೋರ್ ಆ್ಯಪಲ್ಲಿ ಅದು ಪ್ರಮೋಷನ್ ಕೂಡ ಮಾಡ್ತಾರೆ ಕೆಲವೊಬ್ಬೊಬ್ಬರು, ಅದು ಕೂಡ ಫೇಕ್ ಗೈಸ್. ಅದರಲ್ಲೂ ಯಾವುದೇ ರೀತಿಯ ಅಮೌಂಟ್ ನಮಗೆ ಬರಲ್ಲ ಗೈಸ್, ನಮ್ಮದೇ ಅಮೌಂಟ್ ಹೋಗುತ್ತೆ. ಸುಮ್ಮನೆ ಅವರೆಲ್ಲ ಪ್ರಮೋಷನ್ ಮಾಡೋದಕ್ಕೆ ಅವ್ರಿಗೆ ದುಡ್ಡು ಕೊಡ್ತಾರೆ ಅಂತ ನಮ್ಮ ಜನಗಳನ್ನ ಇಟ್ಕೊಂಡು ಬಂಡವಾಳವಾಗಿ ಇಟ್ಕೊಂಡು ಮೋಸ ಮಾಡ್ತಿದ್ದಾರೆ. ಸೊ ಯಾರು ಇಂಥದ್ದನ್ನೆಲ್ಲ ನಂಬೋದಕ್ಕೆ ಹೋಗಬೇಡಿ. ನನಗಾಗಿರೋದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಂಡೆ. But thank you for watching full video ನೋಡಿ. ನಾನು ನಿಮಗೆ ನೆಕ್ಸ್ಟ್ ಎರಡು ವೆಬ್ಸೈಟ್ ಇದೆ ಅಂತ ಅಂದೆ ಅಲ್ವಾ ಇನ್ವೆಸ್ಟ್ ಮಾಡೋದು, ಆ ಎರಡು ವೆಬ್ಸೈಟ್ ಯಾವುದು, ಯಾವ ರೀತಿ ವರ್ಕ್ ಮಾಡಬೇಕು, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ವರ್ಕ್ ಮಾಡಿ, ಇಂಟ್ರೆಸ್ಟ್ ಇಲ್ಲ ಅಂದರೆ ವರ್ಕ್ ಮಾಡೋದು ಬೇಡ. ಸೊ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ. Thank you for watching Kannadathi vlog. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಗಾಯ್ಸ್.